ಪರಮಪೂಜ್ಯ ಶ್ರೀ ಶ್ರೀ ಸುಬುಧೇಂದ್ರ ತೀರ್ಥ ಮಹಾಸ್ವಾಮಿಗಳು, ಶ್ರೀ ರಾಘವೇಂದ್ರ ಮಠ ಮಂತ್ರಾಲಯ, ತಮ್ಮ ಸಂತವಾಣಿಗಾಗಿ ಭಕ್ತ ಜನರ ಭಿನ್ನಹ.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಕಪಿಕಟಕಧುರೀಣ ಕಾರ್ಮುಕನ್ಯಸ್ತಬಾಣಃ ಕ್ಷಪಿತದಿತಿಜ ಸೈನ್ಯ ಕ್ಷತ್ರಿಯೇಷ್ವಗ್ರಗಣ್ಯಃ ಜಲಧಿ ರಚಿತ ಸೇತುರ್ಜಾನಕೀತೋಷ ಹೇತುಃ ಪಥಿಪತಿ ಗುಣಸಾಂದ್ರ ಪಾತು ಮಾಂ ರಾಮಚಂದ್ರಃ. ಬುದ್ಧಿರ್ಬಲಂ ಯಶೋಧೈರ್ಯಂ ನಿರ್ಭಯತ್ವಂ ಅರೋಗತ ಅಜಾಡ್ಯಂ ವಾಕ್ಪಟುತ್ವಂಚ ಹನುಮತ್ಸ್ಮರಣಾತ್ ಭವೇತ್. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಸರ್ವೇಪಿ ಸುಖಿನಃ ಸಂತು, ಸರ್ವೇ ಸಂತು ನಿರಾಮಯಾಃ, ಸರ್ವೇ ಭದ್ರಾಣಿ ಪಶ್ಯಂತು, ಸರ್ವೇ ಸುಗುಣಶಾಲಿನಃ. ವೇದಿಕೆಯ ಮೇಲೆ ಆಸೀನರಾದಂತಹ ಶ್ರೀ ಶಂಕರಾಚಾರ್ಯರ ಪೀಠದ ರಾಘವೇಶ್ವರ ಭಾರತೀ ಸ್ವಾಮಿಗಳು, ರಾಮಚಂದ್ರಾಪುರ ಮಠದ ಶ್ರೀಗಳು ನಮಗೆ ಅತ್ಯಂತ ಆತ್ಮೀಯರು. ಅವರಿಲ್ಲಿ ವೇದಿಕೆಯಲ್ಲಿ ಆಸೀನರಾಗಿದ್ದಾರೆ. ಅವರನ್ನು ತುಂಬ ಹೃದಯದಿಂದ ಅಭಿನಂದಿಸಿ, ಅದೇ ರೀತಿಯಾಗಿ ಆದಿಚುಂಚನಗಿರಿ ಸಂಸ್ಥಾನದ ಶಿಷ್ಯವರ್ಗಕ್ಕೆ ಸೇರಿರ್ತಕ್ಕಂತಹ ಶ್ರೀಗಳು ಇಲ್ಲಿ ಉಪಸ್ಥಿತರಿದ್ದಾರೆ. ಅವರನ್ನು ಅಭಿನಂದಿಸಿ, ವೇದಿಕೆಯ ಮೇಲೆ ರಾಜಕೀಯ ಕ್ಷೇತ್ರದ ಅನೇಕ ಹಿರಿಯರುಗಳಿದ್ದಾರೆ. ಕೇಂದ್ರ ಮಂತ್ರಿಗಳಾದ ಪ್ರಹ್ಲಾದ್ ಜೋಶಿಯವರು, ಮಾಜಿ ಮುಖ್ಯಮಂತ್ರಿಗಳಾದಂತಹ ಸದಾನಂದ ಗೌಡರು, ಅದೇ ರೀತಿಯಾಗಿ ರಾಜ್ಯ ಮಂತ್ರಿಗಳು ಮತ್ತು ಸ್ಪೀಕರ್ ಆಗಿ ಕೆಲಸ ಮಾಡಿರ್ತಕ್ಕಂತಹ ಹವ್ಯಕ ಸಮುದಾಯದ ಈ ಸಮ್ಮೇಳನದ ಅಧ್ಯಕ್ಷರಾದ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರು, BY Vijayendra ಅವರು ರಾಜ್ಯ BJP ಅಧ್ಯಕ್ಷರಾಗಿ, ಪತ್ರಿಕಾ ರಂಗದ ಹಿರಿಯರಾದಂತಹ ವಿಶ್ವೇಶ್ವರ ಭಟ್ರು, ವೈದ್ಯಕೀಯ ರಂಗದ ಪ್ರಮುಖರಾದಂತಹ ಗಿರಿಧರ್ ಕಜೆ ಅವರು, ಅದೇ ರೀತಿಯಾಗಿ ನ್ಯಾಯಾಂಗದ ಸೇವೆಯನ್ನು ಸಲ್ಲಿಸ್ತಾ ಇರತಕ್ಕಂತಹ ಹಾರ್ನಹಳ್ಳಿಯವರು ಮತ್ತು ಶ್ರೀ ಕ್ಷೇತ್ರ ಹೊರನಾಡಿನ ಧರ್ಮಾಧಿಕಾರಿಗಳಾಗಿರ್ತಕ್ಕಂತಹ ಅವರಿಲ್ಲಿದ್ದಾರೆ. ಇನ್ನಿತರ ಅನೇಕರು ವೇದಿಕೆಯ ಮೇಲೆ ಈ ಕಾರ್ಯಕ್ರಮದ ವಿಶೇಷ ಆಹ್ವಾನಿತರಾಗಿ ಇಲ್ಲಿ ಉಪಸ್ಥಿತರಿದ್ದಾರೆ. ಅವರನ್ನೆಲ್ಲರನ್ನೂ ಕೂಡ ಅತ್ಯಂತ ಆತ್ಮೀಯತೆಯಿಂದ ಅಭಿನಂದಿಸಿ, ಹವ್ಯಕ ಸಮುದಾಯದ ದೇಶ ವಿದೇಶಗಳಲ್ಲಿ ಇದ್ದು ತಮ್ಮದೇ ಆದಂಥ ವಿಶಿಷ್ಟವಾದ ಸೇವೆಯನ್ನು ಸಲ್ಲಿಸಿ ತೃತೀಯ ವಿಶ್ವ ಹವ್ಯಕ ಸಮ್ಮೇಳನದ ಒಂದು ಈ ಬೃಹತ್ ಸಮಾವೇಶಕ್ಕೆ ಸಂಘಟಕರಾಗಿ ಸಮ್ಮಿಲಿತರಾಗಿ ಉಪಸ್ಥಿತರಿರ್ತಕ್ಕಂತಹ ಎಲ್ಲ ಹವ್ಯಕ ಸಮುದಾಯದ ಆತ್ಮೀಯರನ್ನು ನಾವು ತುಂಬು ಹೃದಯದಿಂದ ಅಭಿನಂದಿಸಿ, ಅದೇ ರೀತಿಯಾಗಿ ಪತ್ರಿಕಾ ರಂಗದ ಎಲ್ಲ ವಿದ್ಯುನ್ಮಾಧ್ಯಮ, ಮುದ್ರಣ ಮಾಧ್ಯಮದ ಎಲ್ಲ ಪ್ರತಿನಿಧಿಗಳಿದ್ದಾರೆ, ಅವರನ್ನು ಕೂಡ ನಾವು ಅಭಿನಂದಿಸಿ ಈ ಭವ್ಯವಾದಂತಹ ಹವ್ಯಕ ಸಮುದಾಯದ ಈ ಒಂದು ವಿಶ್ವಮಟ್ಟದ ಒಂದು ಕಾರ್ಯಕ್ರಮವನ್ನು ಬೆಂಗಳೂರು ಮಹಾನಗರದಲ್ಲಿ ಆಯೋಜಿಸಿರ್ತಕ್ಕಂಥದ್ದು ಅತ್ಯಂತ ಔತ ಕಾರ್ಯಕ್ರಮ. ಈಗಾಗಲೇ ನಮ್ಮ ವಿಜಯೇಂದ್ರ ಅವರು ಹೇಳಿದಂತೆ ಭಾರತ ದೇಶದ ಆರ್ಥಿಕ ತಜ್ಞರಾಗಿ, ಸರಳ ಸಹೃದಯಿಗಳಾಗಿ, ಆಪತ್ಕಾಲದಲ್ಲಿ ಭಾರತದ ಪ್ರಧಾನಮಂತ್ರಿ ಸ್ಥಾನವನ್ನು ಅಲಂಕರಿಸಿ ಆರ್ಥಿಕ ರಂಗದಲ್ಲಿ ಭಾರತವನ್ನು ಮುನ್ನಡೆಸಿರ್ತಕ್ಕಂತಹ ಡಾಕ್ಟರ್ ಮನಮೋಹನ್ ಸಿಂಗ್ ಅವರು ನಿನ್ನೆಯ ದಿನ ಇಹಲೋಕವನ್ನು ತ್ಯಜಿಸಿ ಭಗವಂತನ ಪಾದವನ್ನು ಸೇರಿದ್ದಾರೆ. ಅವರ ಆತ್ಮಕ್ಕೆ ಸದ್ಗತಿಯಾಗಲಿ ಎಂಬುದಾಗಿಯೂ ಕೂಡ ಭಗವಂತನಲ್ಲಿ ಪ್ರಾರ್ಥಿಸುತ್ತಾ, ಈ ತೃತೀಯ ವಿಶ್ವ ಹವ್ಯಕ ಸಮ್ಮೇಳನದ ಕಾರ್ಯಕ್ರಮವನ್ನು ಕೇಂದ್ರ ಬಿಂದುವಾಗಿ ನಮಗೆಲ್ಲರಿಗೂ ಕಾಣ್ತಾ ಇರತಕ್ಕಂಥ ವ್ಯಕ್ತಿಗಳು ಸಮಾಜವನ್ನು ಸಂಘಟನೆ ಮಾಡಿ ಧಾರ್ಮಿಕವಾಗಿ, ಸಾಮಾಜಿಕವಾಗಿ, ಸಾಂಸ್ಕೃತಿಕವಾಗಿ ಮುನ್ನಡೆಸ್ತಾ ಇರತಕ್ಕಂತಹ ನೇತಾರರು ನಮ್ಮ ನಿಮ್ಮೆಲ್ಲರ ಅತ್ಯಂತ ಆತ್ಮೀಯರು ಆದಂತಹ ನಮ್ಮ ರಾಮಚಂದ್ರಾಪುರ ಮಠದ ರಾಘವೇಶ್ವರ ಭಾರತಿ ಸ್ವಾಮಿಗಳವರು. ಅವರ ನಗುಮುಖ, ಅವರ ಸಂಸ್ಕೃತಿ, ಸರಳತೆ ಜೊತೆಗೆ ಧಾರ್ಮಿಕವಾಗಿ ಜನರನ್ನು ಚೈತನ್ಯವಂತರನ್ನಾಗಿ ಮಾಡುವ ಮೂಲಕ ನಮ್ಮ ಸಂಸ್ಕೃತಿ ಗ್ರಂಥಗಳ ಪರಿಚಯವನ್ನು ರಾಮಾಯಣ ಮೊದಲಾದ ಗ್ರಂಥಗಳ ಪ್ರವಚನಗಳ ಮೂಲಕವಾಗಿ ಎಲ್ಲರಿಗೂ ಕೂಡ ವಿಶೇಷವಾಗಿ ಆದರ್ಶವನ್ನು ಬಿತ್ತರಿಸ್ತಾ ಇರತಕ್ಕಂಥ ಸ್ವಾಮಿಗಳನ್ನು ನಾವು ಅದೆಷ್ಟು ಅಭಿನಂದಿಸಿದರೂ ಕೂಡ ಅದು ಕಮ್ಮಿ ಅಂತ. ಅವರ ರಾಮಕಥೆಗಳ ಮೂಲಕವಾಗಿ ರಾಮನ ಆದರ್ಶಗಳನ್ನು ಲೇಖನಗಳ ಮೂಲಕವಾಗಿ ರಾಮಾಯಣದ ಮಹತ್ವವನ್ನು, ಅದೇ ರೀತಿಯಾಗಿ ನಮ್ಮ ಭಾರತದ ವಿಶ್ವದ ಮಾತೃಸ್ಥಾನದಲ್ಲಿರ್ತಕ್ಕಂತಹ ಗೋವಿನ ಮಹತ್ವವನ್ನು, ಗೋ ಸಂರಕ್ಷಣೆಯನ್ನು ಜಗತ್ತಿಗೆ ತಿಳಿಸುವ ಮೂಲಕವಾಗಿ ವಿಶಿಷ್ಟವಾದಂತಹ ಸಾಧನೆಯನ್ನು ಗೈತಾ ಇದ್ದಾರೆ ಸ್ವಾಮಿಗಳು. ಅಂತಹ ಸಮುದಾಯದ ಧರ್ಮಪೀಠದ ಸ್ವಾಮಿಗಳು ಅಂತ ಹೇಳಲಿಕ್ಕೆ ಒಂದು ರೀತಿಯ ಹೆಮ್ಮೆ ಆಗ್ತದೆ. ಇನ್ನು ಈ ಹವ್ಯಕ ಸಮಾಜದ ಬಗ್ಗೆ ಹೇಳುವಾಗ, ಈ ಸಮಾಜ ಈಗಾಗಲೇ ಪೂರ್ವೋಪನ್ಯಾಸಕರು ತಿಳಿಸಿದಂತೆ ನಮ್ಮ ಕನ್ನಡದಲ್ಲಿ ಒಂದು ಮಾತಿದೆ, ಆಡು ಮುಟ್ಟದ ಸೊಪ್ಪಿಲ್ಲ ಅಂತ. ಆಡು ಪ್ರಾಣಿ ಎಲ್ಲ ಸೊಪ್ಪುಗಳನ್ನು ತನ್ನ ಆಹಾರವನ್ನಾಗಿ ಸ್ವೀಕರಿಸ್ತದಂತೆ. ಅದು ವಿಷವಾಗಿರಬಹುದು, ಸಿಹಿಯಾಗಿರ್ಬೋದು, ಅಥವಾ ಯಾವುದೇ ರುಚಿ ಇಲ್ಲದೇ ಇರತಕ್ಕಂತಹದ್ದಾಗಿರ್ಬೋದು. ಎಲ್ಲ ಸೊಪ್ಪುಗಳನ್ನು, ಎಲ್ಲ ಗಿಡಗಳನ್ನು ಅದು ತಾನು ಬಾಯಿ ಹಚ್ಚಿ ಆಹಾರವನ್ನಾಗಿ ಸ್ವೀಕಾರ ಮಾಡುತ್ತಂತೆ. ಹಾಗೆ ಇವತ್ತು ಬೇರೆ ಬೇರೆ ಸಮಾಜದ ವ್ಯಕ್ತಿಗಳು ಇಂತಹ ಒಂದು ವಿಶಿಷ್ಟವಾದ ಕಾರ್ಯವನ್ನು ಮಾತ್ರ ಆಯ್ಕೆ ಮಾಡಿಕೊಂಡಿರಬಹುದು. ಆದರೆ ಹವ್ಯಕ ಸಮಾಜ ಆ ರೀತಿ ಅಲ್ಲ. ಎಲ್ಲ ಆಯಾಮಗಳನ್ನು ಕೂಡ ತಮ್ಮ ಕಸುಬನ್ನಾಗಿ ಆ ಎಲ್ಲ ಆಯಾಮಗಳಲ್ಲಿ ತಮ್ಮದೇ ಆದಂತಹ ಛಾಪನ್ನು ಛಾಪಿಸಿರ್ತಕ್ಕಂತಹ ಏಕೈಕ ಸಮುದಾಯ ಅದು ಹವ್ಯಕ ಸಮುದಾಯ. ವಿಜ್ಞಾನದ ರಂಗ, ಪತ್ರಿಕಾ ರಂಗ, ರಾಜಕೀಯ ರಂಗ, ಅದೇ ರೀತಿಯಾಗಿ ಕೃಷಿ ಆಗ್ಬೋದು, ಜ್ಯೋತಿಷ್ಯವಾಗ್ಬೋದು, ಮತ್ತು ಯಜ್ಞ ಯಾಗಾದಿಗಳಲ್ಲಿ ಆಗ್ಬೋದು, ವೇದಾಧ್ಯಯನದಲ್ಲಿ ಆಗ್ಬೋದು, ಸದಾಚಾರದಲ್ಲಾಗ್ಬೋದು, ಸಮಾಜದ ಕಷ್ಟ ಸುಖಗಳಿಗೆ ಸ್ಪಂದಿಸುವಂತಹ ನಿಟ್ಟಿನಲ್ಲಿ ಆಗ್ಬೋದು, ಎಲ್ಲ ಆಯಾಮಗಳಲ್ಲಿಯೂ ಕೂಡ ಈ ಸಮುದಾಯ ತನ್ನದೇ ಆದಂತಹ ಪಾತ್ರವನ್ನು ಪೋಷಿಸಿ ಒಂದು ವಿಶಿಷ್ಟವಾದ ಕಾರ್ಯವನ್ನು ಮಾಡ್ತಾ ಇರತಕ್ಕಂತಹ ಸಮುದಾಯ ಅಂದರೆ ಅದು ನಮ್ಮ ಹವ್ಯಕ ಸಮುದಾಯ. ಇವತ್ತು ನಮಗೆಲ್ಲರಿಗೂ ತಿಳಿದ ಹಾಗೆ ಹವ್ಯಕ ಸಮುದಾಯ ಅಂತಂದರೆ ಯಾವುದು ಅಂತಂದರೆ ಇದು ಬ್ರಾಹ್ಮಣ ಸಮುದಾಯದ ಮತ್ತೊಂದು ಭಾಗವೇ ಹೊರತು ಬ್ರಾಹ್ಮಣ ಸಮುದಾಯವನ್ನು ಹೊರತಾದದ್ದಲ್ಲ. ಇವತ್ತು ಬ್ರಾಹ್ಮಣನಿಗೆ ಮುಖ್ಯವಾದ ಕರ್ತವ್ಯವನ್ನು ಶಾಸ್ತ್ರದಲ್ಲಿ ವಿಧಾನ ಮಾಡುವಾಗ ಅಧ್ಯಯನ, ಅಧ್ಯಾಪನ, ಯಜನ, ಯಾಜನ, ದಾನ, ಪ್ರತಿಗ್ರಹ ಅಂತ 6 ಕರ್ಮಗಳನ್ನು ವಿಧಾನ ಮಾಡಿದ್ದಾವೆ. ತಾನು ಅಧ್ಯಯನ ಮಾಡಬೇಕು, ಇನ್ನೊಬ್ಬರಿಗೆ ಪಾಠವನ್ನು ಹೇಳುವ ಮೂಲಕ ಅಧ್ಯಾಪನ ಮಾಡಬೇಕು, ತಾನು ಯಾಗವನ್ನು, ಯಜ್ಞ ಯಾಗಾದಿಗಳನ್ನು ಮಾಡಬೇಕು, ಸಮಾಜದ ಒಳಿತಿಗಾಗಿ ಯಜ್ಞ ಯಾಗಾದಿಗಳನ್ನು ಮಾಡಿಸಬೇಕು, ದಾನ ನೀಡಬೇಕು, ಪರರಿಂದ ದಾನವನ್ನು ಸ್ವೀಕಾರ ಮಾಡಬೇಕು. ಇದು ಷಟ್ಕರ್ಮ ನಿರತರಾದಂತಹದ್ದು ಬ್ರಾಹ್ಮಣ್ಯದ ಒಂದು ಧರ್ಮ ಅಂತ ಹೇಳಿದ್ದಾರೆ. ಅಂತಹ ಅದರಲ್ಲಿ ಪ್ರಮುಖವಾದಂತಹದ್ದು ಈ ಹವ್ಯ.
ಅಂದರೆ ಹವ್ಯಕರು ಅಂತಂದರೆ, ಹವ್ಯ ಕಾರ್ಯ ಅಂತಂದರೆ ದೇವತಾ ಕಾರ್ಯ ಅಂತ. ಈ ದೇವತಾ ಕಾರ್ಯ ಯಾರೊಬ್ಬರ ಸಲುವಾಗಿ ಮಾಡುವಂಥದ್ದಲ್ಲ, ವಿಶ್ವದ ಸಲುವಾಗಿ, ದೇಶದ ಸಲುವಾಗಿ, ಸಮುದಾಯದ ಸಲುವಾಗಿ, ಆರ್ತರ ಸಲುವಾಗಿ, ದೀನರ ಸಲುವಾಗಿ ಆಚರಿಸುವಂತಹ ಒಂದು ಕಾರ್ಯವಾಗಿದೆ. ಅಂತಹ ಹವ್ಯವನ್ನು ನಾವಿವತ್ತು ಯಜ್ಞಯಾಗಾದಿಗಳನ್ನು ಹವ್ಯ ಕಾರ್ಯ ಅಂತ ಕರಿತೇವೆ. ಅಂತಹ ಹವ್ಯ ಕಾರ್ಯವನ್ನು ಮಾಡಿ ಮಾಡಿಸುವ ಮೂಲಕ ಈ ಸಮುದಾಯ ಹವ್ಯಕರು ಎಂಬುದಾಗಿ ಕರೆಸಿಕೊಳ್ಳಲ್ಪಟ್ಟಿದ್ದಾರೆ. ಇಂತಹ ಒಂದು ಸಮುದಾಯದ ಒಂದು ವಿಶೇಷತೆ ಅಂತಂದರೆ, ಪೂರ್ವೋಪನ್ಯಾಸಕರು ಹೇಳಿದರು ಬೇಡದ ಸಮುದಾಯ ಅಂತಂದರು. ಬೇಡದ ಸಮುದಾಯ ಅಂದರೆ ಯಾರಿಗೂ ಬೇಡವಾದ ಮತ್ತೊಬ್ಬರನ್ನು ಬೇಡದ ಸಮುದಾಯ, ಎಲ್ಲರಿಗೂ ಬೇಕಾದ ಸಮುದಾಯ, ಯಾರನ್ನೂ ಬೇಡದ ಸಮುದಾಯ, ಅದಕ್ಕೋಸ್ಕರವಾಗಿ ಬೇಡದ ಸಮುದಾಯ ಅಂತ. ಯಾಕೆ ಹೇಳಿದರೆ ಪ್ರತಿಯೊಬ್ಬ ಸಮುದಾಯದವರು ತಮ್ಮ ಮನೆಯಲ್ಲಿ ಯಾವುದೇ ದೇವತಾ ಕಾರ್ಯಗಳಾಗ್ಬೋದು, ಒಬ್ಬ ಪುರೋಹಿತ ಬೇಕು, ಆದ್ದರಿಂದ ಅವರು ಅಲ್ಲಿರಬೇಕು. ಕೃಷಿ ಮಾಡಲಿಕ್ಕೆ ಅದಕ್ಕೆ ಬೇಕು. ಪತ್ರಿಕಾರಂಗದ ಮೂಲಕವಾಗಿ ನಮಗೆ ಆ ಸಮುದಾಯ ಬೇಕು, ವಿಜ್ಞಾನದ ಮೂಲಕವಾಗಿ ನಮಗೆ ಆ ಸಮುದಾಯ ಬೇಕು, ಅಥವಾ ಮತ್ಯಾವುದೋ ಒಂದು ಕಾರ್ಯಕ್ರಮದಲ್ಲಿ ಎಲ್ಲ ರೀತಿಯಲ್ಲಿಯೂ ಎಲ್ಲರಿಗೂ ಬೇಕಾದ ಸಮುದಾಯ, ಯಾರನ್ನು ಕೈ ಚಾಚಿ ಬೇಡದ ಸಮುದಾಯ, ಅದು ಹವ್ಯಕ ಸಮುದಾಯ. ಇವತ್ತು ಈ ಸಮುದಾಯ ಯಾವ ಕಾರ್ಯವನ್ನು ಕೂಡ ಕಡೆಗಾಣಿಸದೆ, ಇದು ಚಿಕ್ಕ ಕಾರ್ಯ, ಇದು ದೊಡ್ಡ ಕಾರ್ಯ, ಅಥವಾ ಇದು ತುಂಬ ಹಣ ಬರುವ ಕಾರ್ಯ, ಇದು ಹಣ ಸಿಗದೇ ಇರುವ ಕಾರ್ಯ ಅಂತಲ್ಲ, ಎಲ್ಲ ಕಾರ್ಯಗಳನ್ನು ಕೂಡ ಆಯ್ಕೆ ಮಾಡಿಕೊಂಡು ಎಲ್ಲ ಕಾರ್ಯದಲ್ಲಿಯೂ ಕೂಡ ತಮ್ಮನ್ನು ತಾವು ತೊಡಗಿಸಿಕೊಂಡು ಯಶಸ್ಸನ್ನು ಗಳಿಸಿರ್ತಕ್ಕಂಥ ಸಮುದಾಯ ಅದು ಹವ್ಯಕ ಸಮುದಾಯವಾಗಿದೆ. ಅಂತಹ ಸಮುದಾಯ ನಮಗೆ ನಿಜವಾಗಲೂ ಕೂಡ ಭವ್ಯ ಭಾರತದ ನಿರ್ಮಾಣಕ್ಕೆ ಇವತ್ತು ಬ್ರಾಹ್ಮಣರು ಮಾತ್ರ ಇದ್ದರೆ ಅಲ್ಲ, ಅಥವಾ ಮತ್ತೊಂದು ಸಮುದಾಯದವರು ಮಾತ್ರ ಇದ್ದರೆ ಅಲ್ಲ, ಎಲ್ಲ ಸಮುದಾಯಗಳ ಸಮ್ಮಿಲನವೇ ಭವ್ಯ ಭಾರತದ ಸಮುದಾಯ ಒಂದು ನಿರ್ಮಾಣಕ್ಕೆ ಅದು ಮುಖ್ಯವಾದದ್ದಾಗತ್ತೆ ಅಂತನ್ನುವಂತಹ ಹಿನ್ನೆಲೆಯಲ್ಲಿ ಈ ಸಮುದಾಯದ ಒಗ್ಗಟ್ಟು, ಹಿತಚಿಂತನೆ, ಕರ್ತವ್ಯದ ಬೋಧನೆ ಜೊತೆಯಲ್ಲಿ ಈ ಸಮುದಾಯಕ್ಕೆ ಆಗಬೇಕಾದಂತಹ ಲಾಭಗಳು ಅಥವಾ ಈ ಸಮುದಾಯದ ಕುಂದು ಕೊರತೆಗಳು ಇದನ್ನೆಲ್ಲವನ್ನು ದೃಷ್ಟಿಯಲ್ಲಿಟ್ಟುಕೊಂಡು ಅದರ ಪರಿಹಾರವನ್ನು ಹುಡುಕಿ ಸೂಕ್ತ ಮಾರ್ಗದರ್ಶನವನ್ನು ಮಾಡುವ ಉದ್ದೇಶದಿಂದ ಈ ತೃತೀಯ ವಿಶ್ವ ಹವ್ಯಕ ಸಮುದಾಯದ ಒಂದು ಕಾರ್ಯಕ್ರಮವನ್ನು ಈ ಸುವ್ಯವಸ್ಥಿತವಾದ ರೀತಿಯಲ್ಲಿ ಇಲ್ಲಿ ಆಯೋಜನೆ ಮಾಡಿ ಆಚರಿಸ್ತಾ ಇರ್ತಾರೆ. ಇದರ ಆಯೋಜಕರನ್ನು ಮತ್ತು ಇದರ ಮುಖಂಡರನ್ನು, ಈ ಸಮುದಾಯದ ಮುಖ್ಯ ಪೀಠಾಧ್ಯಕ್ಷರನ್ನು ಮತ್ತು ಈ ಸಮುದಾಯಕ್ಕೆ ಬೆಂಬಲವಾಗಿ ನಿಂತಹ ವ್ಯಕ್ತಿಗಳನ್ನು ಎಲ್ಲರನ್ನೂ ಕೂಡ ಮತ್ತೊಮ್ಮೆ ನಾವು ಅಭಿನಂದಿಸಿ, ಇನ್ನು ಈಗಾಗಲೇ ರಾಜಕೀಯ ಕ್ಷೇತ್ರದಲ್ಲಿ ಅಜಾತ ಶತ್ರುಗಳು ಎಂಬುದಾಗಿ ಕರೆಸಿಕೊಂಡು ಪ್ರಾಮಾಣಿಕ ರಾಜಕಾರಣಿಗಳಾಗಿ, ಆದರ್ಶ ರಾಜಕಾರಣಿಗಳಾಗಿ ನಮ್ಮ ರಾಜ್ಯದ, ನಮ್ಮ ದೇಶದ ಸೇವೆಯನ್ನು ಸಲ್ಲಿಸಿದ್ದಂತಹ ದಿವಂಗತ ಮಾಜಿ ಮುಖ್ಯಮಂತ್ರಿಗಳಾಗಿದ್ದ ರಾಮಕೃಷ್ಣ ಹೆಗಡೆಯವರು ಈ ಸಮುದಾಯದವರು. ಅದೇ ರೀತಿಯಾಗಿ ನಮ್ಮ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರು ಈ ಸಮುದಾಯದವರು. ಇವರೇ ಮೊದಲಾದಂತಹ ಅನೇಕರು ರಾಜಕೀಯ ಕ್ಷೇತ್ರದಲ್ಲಿ ತಮ್ಮ ವಿಶಿಷ್ಟವಾದ ಸೇವೆಯನ್ನು ಸಲ್ಲಿಸಿದ್ದಾರೆ. ಇನ್ನು ಪತ್ರಿಕಾ ರಂಗದಲ್ಲಿ ಇಡೀ ನಮ್ಮ ರಾಜ್ಯವನ್ನು ಪತ್ರಿಕಾ ರಂಗದ ಮೂಲಕವಾಗಿ ವ್ಯಾಪಿಸಿರುವಂತಹ ತ್ರಿವಿಕ್ರಮ ವ್ಯಕ್ತಿತ್ವದ ವ್ಯಕ್ತಿಗಳು ಅಂತಂದರೆ ನಮಗೆ ಮೊದಲಿಗೆ ಕಣ್ಣಿಗೆ ಕಾಣುವಂಥ ವ್ಯಕ್ತಿಗಳು ನಮ್ಮವರೇ ಆದಂತಹ ವಿಶ್ವೇಶ್ವರ ಭಟ್ರು. ಅವರು ಎಲ್ಲಿ ಕಾಲಿಟ್ಟರೂ ಕೂಡ ತಮ್ಮ ಪ್ರಾಮಾಣಿಕ ಬರವಣಿಗೆಯ ಮೂಲಕವಾಗಿ ಮತ್ತು ಅವರ ವಿಶೇಷವಾದ ಕಾರ್ಯವೈಖರಿಯ ಮೂಲಕವಾಗಿ ತಮ್ಮದೇ ಆದಂತಹ ವಿಶಿಷ್ಟ ಒಂದು ಮುದ್ರೆಯನ್ನು ಒತ್ತುವ ವ್ಯಕ್ತಿತ್ವ ವಿಶ್ವೇಶ್ವರ ಭಟ್ರವರು. ಅವರು ಈ ಹಿಂದೆ ಅನೇಕ ಪತ್ರಿಕೆಗಳಲ್ಲಿ ಸೇವೆಯನ್ನು ಸಲ್ಲಿಸಿ ಈಗ ವಿಶ್ವವಾಣಿ ಅನ್ನುವಂಥ ಒಂದು ಪತ್ರಿಕೆಯನ್ನೇ ಹುಟ್ಟುಹಾಕಿ ವಿಶೇಷವಾಗಿ ಜನಮೆಚ್ಚುಗೆಯನ್ನು ಪಡೆದಿರತಕ್ಕಂಥವರು ಈ ಸಮಾಜದವರಾಗಿದ್ದಾರೆ. ಅದೇ ರೀತಿಯಾಗಿ ರವೀಂದ್ರ ಭಟ್ರಾಗ್ಬೋದು, ರವಿ ಹೆಗಡೆಯವರಾಗ್ಬೋದು, ಮತ್ತು ಈ ಪತ್ರಿಕಾ ಮಾಧ್ಯಮದ ನಮ್ಮ ಮೈಸೂರು ಮಿತ್ರ ಪತ್ರಿಕೆಯವರು, ಈ ಥರ ಎಲ್ಲ ರಂಗದಲ್ಲಿಯೂ ಕೂಡ ಪತ್ರಿಕಾ ರಂಗದಲ್ಲಿ ವಿಶೇಷವಾಗಿ ಈ ಸಮುದಾಯದ ವ್ಯಕ್ತಿಗಳು ತಮ್ಮದೇ ಆದಂತಹ ಒಂದು ಗುರುತನ್ನು ಶಾಶ್ವತವಾಗಿ ಮೂಡಿಸಿದ್ದಾರೆ. ಇನ್ನು ಇವತ್ತು ನಮಗೆ ಇಡೀ ವಿಶ್ವದಲ್ಲಿ ಹೊರನಾಡು ಕ್ಷೇತ್ರ ಇದೊಂದು ಧಾರ್ಮಿಕ ಕ್ಷೇತ್ರ, ಮತ್ತು ಎಲ್ಲರಿಗೂ ಮಹಿಳೆಯರಿಗಾಗ್ಬೋದು ತವರು ಮನೆ ಅಂತನ್ನುವಂಥದ್ದು ಒಂದಿದ್ದರೆ ಎಲ್ಲ ಅತಿಥಿಗಳನ್ನು ಅತ್ಯಂತ ಆತ್ಮೀಯತೆಯಿಂದ ಬರಮಾಡಿಕೊಂಡು ಆ ತಾಯಿ ಅನ್ನಪೂರ್ಣೇಶ್ವರಿಯ ದರ್ಶನ, ಪ್ರಸಾದ, ಉಪಚಾರಗಳಿಂದ ಎಲ್ಲರನ್ನೂ ಕೂಡ ಸಂತೃಪ್ತರನ್ನಾಗಿ ಮಾಡಿಸಿ ವಿಶ್ವದ ಇತರ ಕ್ಷೇತ್ರಗಳ ಒಂದು ಕ್ಕಿಂತಲೂ ಹೆಚ್ಚಾದಂತಹ ಒಂದು ಆತಿಥ್ಯವನ್ನು, ಧಾರ್ಮಿಕ ಕೇಂದ್ರವನ್ನು ಪರಿಣಮಿಸಿರ್ತಕ್ಕಂಥದ್ದು ನಮ್ಮ ಹೊರನಾಡು ಕ್ಷೇತ್ರ. ಅದರ ಧರ್ಮಾಧಿಕಾರಿಗಳು ಕೂಡ ಈ ಸಮುದಾಯದವರು ಅಂತ ಹೇಳಲಿಕ್ಕೆ ನಮಗೆ ಬಹಳ ಹೆಮ್ಮೆ ಆಗ್ತದೆ.
ನಮ್ಮ ಭೀಮೇಶ್ವರ ಜೋಯಿಸರು, ಅವರ ತಮ್ಮಂದಿರು, ಇವರೆಲ್ಲರೂ ಕೂಡ ಒಂದು ಆತಿಥ್ಯಕ್ಕೆ ಒಂದು ಪ್ರತಿರೂಪರು. ಹೀಗೆ ಅನ್ನದಾನದಿಂದ ಹಿಡಿದು ವಿದ್ಯಾದಾನ, ತಂತ್ರಜ್ಞಾನ, ಪತ್ರಿಕಾರಂಗ, ರಾಜಕೀಯ ರಂಗ, ಕೃಷಿ ರಂಗ, ಮತ್ತು ವೇದದ ಷಡಂಗಗಳಲ್ಲಿ ಒಂದಾದಂತಹ ಜ್ಯೋತಿಷ್ಯ, ಪಂಚಾಂಗ ಇತ್ಯಾದಿಗಳ ಮೂಲಕವಾಗಿ ವೈದ್ಯಕೀಯ ರಂಗದಲ್ಲಿ ಏನು ಪ್ಯಾಂಡಮಿಕ್ ಕರೋನಾ ಪೀರಿಯಡ್ನಲ್ಲಿ ಇವತ್ತು ನಾವೆಲ್ಲ ಆ ಪ್ಯಾಂಡಮಿಕ್ಕಿಗೆ ಒಂದು ಚಿಕಿತ್ಸೆಯೇ ಇಲ್ಲ, ಔಷಧಿಯೇ ಇಲ್ಲ ಎಂಬುದಾಗಿ ಇಡೀ ಮನುಕುಲ, ವಿಶ್ವ ಮನುಕುಲ ತತ್ತರಿಸಿದಂತಹ ಸಂದರ್ಭದಲ್ಲಿ ನಮ್ಮ ಗಿರಿಧರ್ ಕಜೆ, ಡಾಕ್ಟರ್ ಗಿರಿಧರ್ ಕಜೆ ಅವರು ತಮ್ಮ ಸಾಧನೆಯೊಂದಿಗೆ ವಿಶೇಷವಾದ ಔಷಧಿಗಳನ್ನು ಶಾಸ್ತ್ರೀಯವಾದ ರೀತಿಯಲ್ಲಿ ಅದಕ್ಕೆ ಒದಗಿಸಿ ಅನೇಕರಿಗೆ ಈ ಯಾವ ಪ್ಯಾಂಡಮಿಕ್ಕನ್ನು ತಪ್ಪಿಸಿರುವಂತಹದ್ದು. ಆ ಸಂದರ್ಭದಲ್ಲಿ ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಕೇಂದ್ರ ರಾಜ್ಯ ಸರ್ಕಾರ ಅವರಿಗೆ ನೆರವನ್ನು ನೀಡಿದ್ದೇ ಆದಲ್ಲಿ ಇನ್ನೂ ಹೆಚ್ಚಿನ ಸೌಕರ್ಯವನ್ನು ಒದಗಿಸಬಹುದಾಗಿತ್ತು. ಅಂತಹ ಗಿರಿಧರ್ ಕಜೆ ಅವರು ಇವತ್ತು ಆಯುರ್ವೇದದ ಒಂದು ಅಪರ ಧನ್ವಂತರಿ ಎಂಬುದಾಗಿಯೂ ಕೂಡ ಎಲ್ಲರಿಂದ ಕೀರ್ತಿತರಾಗಿದ್ದಾರೆ. ಅವರು ಕೂಡ ಈ ಸಮಾಜದವರು ಅಂತ ಹೇಳಲಿಕ್ಕೆ ನಮಗೆ ಅತ್ಯಂತ ಹೆಮ್ಮೆ ಆಗ್ತದೆ. ಈ ಪತ್ರಿಕಾ ರಂಗದಲ್ಲಿ ಒಬ್ಬರಿಬ್ಬರು ಅಂತಲ್ಲ, ಅನೇಕ ವ್ಯಕ್ತಿಗಳು ತಮ್ಮ ಸಾಧನೆಯನ್ನು ಮಾಡಿದ್ದಾರೆ. ಇವತ್ತು ಜಾನಪದ ರಂಗದಲ್ಲಿ, ಯಕ್ಷಗಾನದ ರಂಗದಲ್ಲಿ ಈ ಸಮುದಾಯದವರು ಬಹುಸಂಖ್ಯರು ಆ ಕಲೆಯನ್ನು ಇವತ್ತಿಗೂ ಕೂಡ ಜೀವಂತವಾಗಿ ಉಳಿಸಿಕೊಂಡು ವಿಶ್ವದಲ್ಲಿ ಆ ಕಲೆಯನ್ನು ಪ್ರದರ್ಶಿಸುವ ಮೂಲಕ ಸಮುದಾಯದ ಮತ್ತು ಕಲೆಯ ಹೆಚ್ಚುಗಾರಿಕೆಯನ್ನು ಕಾಪಾಡಿಕೊಂಡು ಬಂದಿದ್ದಾರೆ. ಇನ್ನು ಸಂಸ್ಕೃತ ಶಾಸ್ತ್ರದ ರಂಗದಲ್ಲಿ ಆಗ್ಬೋದು, ಮತ್ತು ಶಿಕ್ಷಣದ, ಲೌಕಿಕ ಶಿಕ್ಷಣದ ರಂಗದಲ್ಲಿ ಆಗ್ಬೋದು, ಈ ಸಮುದಾಯದ ವ್ಯಕ್ತಿಗಳು ಅನೇಕರು ಸಾವಿರಾರು ಸಂಖ್ಯೆಯಲ್ಲಿದ್ದಾರೆ. ಇಂತಹ ಒಂದು ಭವ್ಯ, ಸುಸಂಸ್ಕೃತ, ಸರಳ ಸಜ್ಜನಿಕೆಯ ಸಮುದಾಯ ಹವ್ಯಕ ಸಮುದಾಯವಾಗಿದೆ. ಅಂತಹ ಸಮುದಾಯದ ಒಂದು ಸಂಘಟನಾ ಕಾರ್ಯಕ್ರಮ ಇವತ್ತೇನು ಬೆಂಗಳೂರು ಮಹಾನಗರದಲ್ಲಿ ಆಯೋಜಿಸಿದೆ. ಇದಕ್ಕೆ ನಮ್ಮನ್ನು ಅತ್ಯಂತ ಆತ್ಮೀಯ ಅಭಿಮಾನದಿಂದ ಆಯೋಜಕರು, ಮುಖ್ಯವಾಗಿ ನಮ್ಮ ರಾಘವೇಶ್ವರ ಭಾರತಿ ಸ್ವಾಮಿಗಳವರು ಬರಮಾಡಿಕೊಂಡದ್ದು ನಮಗೂ ಕೂಡ ಸಂತಸವನ್ನು ತಂದಿದೆ ಅಂತ ಹೇಳ್ತಾ, ಈ ಸಮುದಾಯದ ಒಳಿತಿಗಾಗಿ, ಏಳಿಗೆಗಾಗಿ, ಸಂಘಟನೆಗಾಗಿ ರಾಘವೇಂದ್ರ ಸ್ವಾಮಿಗಳವರ ಮಠ ಯಾವತ್ತೂ ಕೂಡ ನಿಮ್ಮ ಜೊತೆಯಲ್ಲಿ ಇರುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಸಂದರ್ಭದಲ್ಲಿ ಒಂದು ಮಾತನ್ನು ನಾವು ಹೇಳಲಿಕ್ಕೆ ತುಂಬ ಹೆಮ್ಮೆಯನ್ನು ಪಡ್ತೇವೆ. ನಮ್ಮ ಬಾಲ್ಯದ ವಿದ್ಯಾಭ್ಯಾಸ ಈ ಸಮುದಾಯದ ವಿದ್ವಾಂಸರಾದಂತಹ ನಮ್ಮ ಕವಲಕ್ಕಿ ಗಣಪತಿ ಭಟ್ರು ಅಂತನ್ನೋರು, ಅವರಲ್ಲಿ ಕಾವ್ಯ ಮತ್ತು ಕೋಶ ಇತ್ಯಾದಿಗಳ ಪಾಠ ನಮಗಾಗಿದೆ. ಅಂದರೆ ಈ ಸಮುದಾಯದ ಒಡನಾಟ ಅನ್ನುವಂಥದ್ದು ಚಿಕ್ಕ ವಯಸ್ಸಿನಿಂದಲೂ ಕೂಡ ನಮಗೆ ಇದ್ದದ್ದನ್ನು ಈ ಸಂದರ್ಭದಲ್ಲಿ ನಾವು ನೆನೆಸ್ಕೊಳ್ತೇವೆ. ವಿದ್ವಾನ್ ಗಣಪತಿ ಭಟ್ರವರು ಕೂಡ ಇಲ್ಲೇ ಇದ್ದಾರೆ, ಅವರನ್ನು ಕೂಡ ನಾವು ಈ ಸಂದರ್ಭದಲ್ಲಿ ಅಭಿನಂದಿಸಿ, ಇಂತಹ ಅನೇಕ ರತ್ನಗಳು ಈ ಸಮುದಾಯದಿಂದ ಸಮಾಜಕ್ಕೆ, ವಿಶ್ವಕ್ಕೆ, ನಮ್ಮ ದೇಶಕ್ಕೆ ದೊರೆತಿದೆ ಎಂಬುದು ನಮಗೆ ತುಂಬ ಹೆಮ್ಮೆಯ ಮಾತಾಗಿದೆ. ಇಂತಹ ಕಾರ್ಯಕ್ರಮ ನಿರ್ವಿಘ್ನವಾಗಿ ಯಶಸ್ವಿಯಾಗಿ ನಡೆಯಲಿ. ಈ ಸಮುದಾಯದ ಸಂಘಟನೆ ಅನ್ನುವಂಥದ್ದು ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ನಡೆಯಲಿ. ಈ ಸಮುದಾಯದ ಎಲ್ಲ ವ್ಯಕ್ತಿಗಳಿಗೂ ಕೂಡ ಭಗವಂತ ವಿಶೇಷವಾಗಿ ಎಲ್ಲ ರಂಗದಲ್ಲಿಯೂ ಯಶಸ್ಸನ್ನು ನೀಡಲಿ ಅಂತ ಭಗವಂತನಲ್ಲಿ ಪ್ರಾರ್ಥಿಸ್ತಾ, ರಾಘವೇಂದ್ರ ಸ್ವಾಮಿಗಳವರ ಅನುಗ್ರಹ ಆಶೀರ್ವಾದ ಈ ಸಮುದಾಯದ ಮೇಲೆ ಸದಾ ಇರಲಿ ಅಂತ ನಾವು ಪ್ರಾರ್ಥಿಸ್ತಾ ನಮ್ಮೆರಡು ಮಾತುಗಳನ್ನು ಮುಗಿಸ್ತಾ ಇದ್ದೇವೆ. ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.
ಮಂತ್ರಾಲಯದ ಶ್ರೀ ಶ್ರೀ ಸುಬುಧೇಂದ್ರ ತೀರ್ಥ ಸ್ವಾಮೀಜಿಯವರ ನುಡಿಮಾಲೆಯ ಹಾರೈಕೆಗಾಗಿ ಶರಣು ಶರಣು.